ಎಲ್ಲ ರೈತ ಬಾಂಧವರಿಗೂ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಭತ್ತದ ಕೃಷಿಯಲ್ಲಿ ತೊಡಗಿಕೊಂಡು ಇಷ್ಟು ವರ್ಷ ಜೀವನವನ್ನು ಸಹಿಸಿರುವಂಥ ಹಿರಿಯ ರೈತರೊಬ್ಬರು ಇಲ್ಲಿ ಗದ್ದೆಯಲ್ಲಿದ್ದರು. ಅವ್ರನ್ನ ಕಂಡು ಬಂದಿದ್ದೀನಿ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಹಲೋ ಅಜ್ಜ ಅವರೇ, ನಮಸ್ಕಾರ.
ನಮಸ್ಕಾರ.
ಹಾ, ಈ ಕಡೆ ಬನ್ನಿ, ಮೇಲ್ ಬನ್ನಿ.
ಹಾಂ,
ನಮ್ಮ ರೈತರಿಗೆ ಒಂದ್ ಸ್ವಲ್ಪ ಏನು ಅಂತ ಹೇಳಿ ಒಂದಿಷ್ಟು ಕಿವಿ ಮಾತುಗಳನ್ನ ಹೇಳಿ ಸರ್, ಭತ್ತದ ಕೃಷಿ ಬಗ್ಗೆ.
ಭತ್ತದ ನೋಡ್ರಿ ಸರ್, ಈ ಈ ಇಷ್ಟು ಪೀಕ್ ಬೆಳೆದೈತಿ. ಇದೇ
ಎಷ್ಟು ಎಷ್ಟು ಬಂದಿದೆ ಸರ್ ಈಗ? ಎಷ್ಟು ತಿಂಗಳಾಯ್ತು ನಾಟಿ ಮಾಡಿ?
ನಾಟಿ ಮಾಡಿ ಮೂರು ತಿಂಗಳಾಯ್ತು.
ಸರ್ ನಿಮ್ಮ ಪರಿಚಯನ ಮಾಡಿಕೊಡಿ ಸರ್ ನಮ್ಮ ರೈತ ಬಾಂಧವರಿಗೆಲ್ಲ.
ಹೌದಾ?
ಹಾಂ ಸರ್.
ಹಾಂ, ಆಯಿತು ಸರ್. ನಮ್ಮದು ಸಂಪೇಕೇರಿ ಹೇಳಿ, ಮೈಲಪ್ಪ ಹೇಳಿ ಆತಾ.
ಹಾಂ ಹಾಂ
ನೋಡಿ, ಇಷ್ಟು ಈಗ ನಮಗೆ ಎಪ್ಪತ್ತಾರು ಎಪ್ಪತ್ತೇಳು.
ನಿಮಗೆ ಏಜ್ ಎಷ್ಟಾಯ್ತು ಸರ್ ಈಗ? ಎಪ್ಪತ್ತಾರರ ಇಳಿ ವಯಸ್ಸಿನಲ್ಲೂ ನೋಡಿ ರೈತ ಬಾಂಧವರೇ, ಇವರು ಇಷ್ಟು ಗದ್ದೆಯಲ್ಲಿ ತೊಡಗಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹ್ಮ್ ಹೇಳಿ ಸರ್ ರೈತರಿಗೆ, ನಮ್ಮ ರೈತರಿಗೆ ಏನು ಮಾಹಿತಿ ಕೊಡ್ತೀರಾ ಕೊಡಿ ಸರ್.
ಆಯ್ತು. ಅದೇ ಈಗ ನೆಟ್ಟಿ ಮಾಡಿ ಈಗ ಎರಡು ಬಾರಿ ಔಷಧಿ ಹೊಡೆದಾತು.
ಹಾಂ ಸರ್.
ಆಯಿತು, ಹುಳ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಇನ್ನು ಇನ್ನು ಇದಕ್ಕಿನ್ನು ಹೊಡೆ ಗೊಬ್ಬರ ಕೊಡ್ಬೇಕಲ್ಲ ಸರ್.
ಹಾಂ, ಹೊಡೆ ಗೊಬ್ಬರ ಯಾವ ಟೈಮಿಗೆ ಹಾಕ್ತೀರಾ ಸರ್ ನೆಟ್ ನಾಟಿ ಮಾಡಿ?
ಹೊಡೆ ಎರಡು ಸ ಟೈಮಿಗೆ ಈಗೆಲ್ಲ ಕೋಲು ಹೊಡೆ ಬಂತು, ಇನ್ನು ದುಂಡಾಗಿ ಅಷ್ಟೇ ಇದಾಗೈತೆ.
ಹಾಂ ಹಾಂ
ಈ ಟೈಮಿಗೆ ಕೊಡಬೇಕು. ಇನ್ನು ಕೊಟ್ಟ ಮೇಲೆ ಇನ್ನು ಹೊಡೆನ ದಪ್ಪಾಗಿ ಬರ್ತೈತೆ, ಅದರಿಂದ ಕದ್ರ ಮುಂದೆ ಬರ್ತೈತಿ.
ಹಾಂ ಹಾಂ ಸರ್.
ಅದೇ ಈ ಹುಳನೇ ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲಲ್ಲ, ಅದು ಹೇಳಿ.
ಹಾಂ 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 ಇದು ಹತ್ತತ್ರ ಈಗ ಎಷ್ಟು ಅಡಿ ಬಂದಂಗಾಗಿದೆ ಸರ್ ಈಗ?
ಹಾಂ,
ನಿಮ್ಮ ಸೊಂಟಕ್ಕಿಂತ ಜಾಸ್ತಿ ಹೈಟಿಗಿದೆ ಈಗ.
ನಮ್ಮ ಈಗ ಆ ಲೆಕ್ಕಕ್ಕೆ ಇನ್ನು ಮೂರು ಮೂರು ಅಡಿ ಮೇಲೆ ಬಂದೈತೆ ಈಗ.
ಹ್ಮ್ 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 ಹ್ಮ್
ಹಾಂ, ಆದರೆ ಇನ್ನೂ ಎರಡು ಸುಳಿ ಉಗಿದು ಇನ್ನು ಕದ್ರ ಬರೋದನ್ನು ಬಾಕಿ ಐತಿ.
ಹೆಂಗೆ ಇವಾಗ ಈ ವರ್ಷ ಇಷ್ಟೆಲ್ಲ ಮಳೆ ಆಯ್ತಲ್ಲ, ಏನ್ ಸಮಸ್ಯೆ ಏನು?
ಇದು ಈಗ ಮಳೆ ಆಗಿದೆ ವ್ಯಾಪಾರದಾಗ, ಈಗ ನಮ್ಗೆ ಜಮೀನು ಈ ವರ್ಷ ಕುಸುಗುಲಾಗಿಬಿಡ್ತೇವೆ, ಏನು ಕಸುವಾಗಲಿಲ್ಲ.
ಅಲ್ಲಿ ಹಿಂದ್ಗಡೆ ಔಷಧಿ ಹೊಡಿತಾನೆ ಇದ್ದಾರೆ ಇನ್ನು, ಅವರು ಯಾರದು?
ಅವರು ನಮ್ಮ ಮಗನೇಯ. ಹಾಂ, ಹೌದು.
ಓಹೋ, ಜಮೀನ್ ಮಾಲೀಕರೇ. ಹಾ ಹಾ ಹಾ
ಅದೇ ನಮ್ಮ ಹತ್ರ ಗದ್ದೆ ಓಡಾಡಿ ಮಾಡ್ಲಿಕ್ಕೆ ಆಗೋದಿಲ್ಲ ಹೇಳಿ ಅವನ ಹತ್ರ ಔಷಧಿ ಹೊಡೀರಿ ಅಂತ ಹೇಳಿ ಔಷಧಿ ಕಾರ್ಡ್ ಕೊಟ್ಟು
ಹಾ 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 ಹಾ
ಔಷಧಿ ಹೊಡಿತಾ ಇದ್ದೇನೆ. ಈಗ ಅದೇ ಈಗ ಅಲ್ಲಿ ಬಂದ್ಕೊಂಡು ಇವರು ಬಂದರು, ಅವ್ರಿಗೆ ಅದೇ ಅಂತ ಹಿಂಗೆ ಹಿಂಗೆ ಒಂಚೂರು ಮಾಹಿತಿ ಹೇಳು ಅಂದರು.
ಹ್ಮ್ ಸರಿ.
ನಾವೇನು ಒಟ್ಟು ದೊಡ್ಡ ರೈತರಲ್ಲ, ಇದ್ದರೆ ಸಣ್ಣ ರೈತರು ಸರ್.
ಹಾ
ಹಂಗಾಗಿ ಈಗ ಇದ್ದಿರಾಗ ಒಂಚೂರು ಮಾಡ್ಕೋಬೇಕಲ್ಲ ನಾವು, ಮತ್ತು ಅದನ್ನ ಬಿಟ್ಟರೆ ನಮಗೆ ಯಾವುದಿಲ್ಲ.
ಹಾ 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 ಅದೇ ನಮ್ಮ ರೈತರೆಲ್ಲ ಈಗ ಜಮೀನೆಲ್ಲ ಮಾರಿ ಸಿಟಿ ಸೇರ್ತಾ ಇದಾರೆ ಈಗ, ಮಕ್ಕಳನ್ನೆಲ್ಲ ಓದಿಸಿ.
ಹಾಂ, ಅವು ಅವರು ಅವರು ಅದೇ ಈಗ ಇಲ್ಲಿ ಇಲ್ಲಿ ಜಮೀ ಇದ್ದಿದ್ದು ಮಾಡ್ಕೊಳಕ್ಕಾಗದೆ ಈಗೆಲ್ಲ ಹಳ್ಳಿ ಇದಕ್ಕೆ ಟವನಿ ಸೇರಿದೆ.
ಅವ್ರಿಗೆ ಏನಂತೀರಾ? ಒಂದ್ ಮಾತು ಹೇಳ್ತೀರಾ ಅವ್ರಿಗೆ? ಹ್ಮ್
ಹಾಂ, ಇಲ್ಲಿ ಮಾಡಿದ್ರೆ ಈಗ ಇಲ್ಲಿ ಮೈಗೆ ಕೆಲಸ ಆಕೈತಲ್ಲ, ಅದ್ರ ಸಲುವಾಗಿ ಅವ್ರಿಗೆ ಎಂತ ಹೇಳೋದು, ಮುಖ ಅದು ಅಲ್ಲೇನಾದ್ರು ಬಿಟ್ಟು ಬಂದಮೇಲೆ ಇಲ್ಲಿ ಮನೆ ಬಂದ್ಬಿಟ್ಲೆ ಆಗ ಗೊತ್ತಾಕೈತಿ ಏನಾಗೈತೆ.
ಹಾ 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 ಅವರಿಗೆಲ್ಲ ಏನ್ ಹೇಳ್ತೀರಾ ಸರ್ ನೀವು?
ನಾವು ಇದ್ದಿದ್ದಾರೆ ಒಂಚೂರು ಮಾಡ್ಕೋಬೇಕಾಯ್ತು, ಮಾಡ್ಕೊಂಡ ಬಿಟ್ಟಿದ್ದಂದ್ರೆ ಈಗ ನಾವು ಮತ್ತೆ ಈಗ ಮಂದಿ ಮನೆಗೆ ಮತ್ತೆ ಕೂಲಿ ಹೋಗ್ಬೇಕಲ್ಲ, ಮತ್ತೆ ಇಲ್ಲಿ ಬಂದ್ರೆ ಇಲ್ಲಿ ಕೂಲಿ ಹೋಗೋದೇ ಅಲ್ಲ ಮತ್ತೆ.
ಹ್ಮ್ ಹೌದು ಹೌದು, ನೀವು ಹೇಳೋದು ಕರೆಕ್ಟ್ ಇದೆ ಸರ್.
ಹಾಂ,
ನಿಮ್ಮ ಮಗ ಅವ್ರ ಹತ್ರ ಮಾತಾಡೋಣ.
ಹ್ಞೂ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್ ನಮ್ಮ ರೈತ ಬಾಂಧವರಿಗೆ.
ನಮಸ್ಕಾರ, ನಾನು ಯಶವಂತ ನಾಯ್ಕ ಅಂತ, ಸಂಪೇಕೇರಿ ಮುಗ್ದೂರು.
ಹಾ, ಈಗಷ್ಟೇ ಔಷಧಿ ಹೊಡೆದು ಬಂದ್ಬಿಟ್ರಿ.
ಹೌದು, ಗದ್ದಿಗೆಲ್ಲ ಹುಳ ಬಿದ್ದಿದೆ.
ಹಾ ಹಾ
ಮಳೆಗಾಲ ಎಲ್ಲ ಹಾಳು ಮಾಡ್ತಾ ಇದೆಯಾ. ಅದಕ್ಕೆ ರೈತರಿಗೆಲ್ಲ ಯಾವುದೂ ಸುಖ ಇಲ್ಲ.
ಹ್ಮ್
ಅದಕ್ಕೋಸ್ಕರ ಔಷಧಿ ಹೊಡೆದರೆ ಬೆಳೆ ಬರೋದಿಲ್ಲ.
ಹ್ಮ್
ಔಷಧ ಗೊಬ್ಬರ, ಅದಕ್ಕಾಗಿ ಗೊಬ್ಬರ ಹಾಕಿದ್ರೆ ಔಷಧಿ ಹೊಡಿಬೇಕು.
ಹಾಂ ಹ್ಮ್
ಈಗ ಮಳೆ ವಿಪರೀತ ಆಗ್ತಿದೆಯಾ, ಅದಕ್ಕಾಗಿ ಯಾವುದು ಜನ ಸ್ಪಂದಿಸ್ತಾ ಇಲ್ಲ. ಅದಕ್ಕೆ ನಾವು ಗೊಬ್ಬರ ಹಾಕಿದರೆ ಬೆಳೆ ಬರ್ತೈತಿ.
ಹೌದು ಹೌದು ಹೌದು
ಬೆಳೆ ಮಾಡಿದ್ದಕ್ಕೆ ಬೆಳೆ ಇಲ್ಲ. ಬೆಳೆ ಮಾಡಿದ್ದಕ್ಕೆ ಅದಕ್ಕೆ ಪರಿಹಾರ ಏನೂ ಇಲ್ಲ, ಮತ್ತು ಅದಕ್ಕೆ ದಂಡನೂ ಇಲ್ಲ.
ಹ್ಮ್
ಸುಮ್ಮನೆ ರೈತರು ಬೆಳೆಯೋದು ಒಂದೇ, ಅದಕ್ಕೆ ಪರಿಹಾರ ಏನೂ ಸರ್ಕಾರ ಕೊಡೋದಿಲ್ಲ.
ಹ್ಮ್ ಹ್ಮ್
ನಾವು ದುಡಿಯೋದು ಅದಕ್ಕೆ ಅಷ್ಟೇ ಆಗ್ತೈತಿ. ಮತ್ತು ಭತ್ತ ಬೆಳೆದ್ರೆ ಎಲ್ಲ ಊಟ ಮಾಡ್ತಾರೆ. ಭತ್ತ ಬೆಳೆದ್ರೆ ಊಟ ಇಲ್ಲ, ಎಲ್ಲ ಜನ ಆಹಾರ ಅದಕ್ಕೆ ಇದು ಮಾಡ್ತಾಯಿದ್ರ.
ಈಗ ಎಲ್ಲಿ ಸರ್ ಎಲ್ಲ ಕಡೆ ಮತ್ತೆ ಅಡಿಕೆ ಹಾಕಿದ್ರಲ್ಲ, ಈಗ ಏನು ಮತ್ತೆ ಊಟ ಮಾಡೋದು ಅಂತದ್ದು ಹೆಂಗೆ ಮತ್ತೆ?
ಅಡಿಕೆ ಹಾಕ್ತಿ, ಅಡಿಕೆ ಒಂದೇ ಊಟ ಕೊಡ್ತೈತಾ? ಊಟ ಮಾಡೋಕ್ಕೆ ಏನು ಅಕ್ಕಿ ಭತ್ತ ಯಾರು ಬೆಳಿತಾರೆ? ಭತ್ತ ಬೆಳೀತಾರೆ, ಹಿಂಗೆ ಮುಂಗೆ ಹೋದ್ರೆ ಅಡಿಕೆ ಒಂದು ತಿನ್ನೋದೇ ಆಯ್ತು.
ಹೌದು
ರೈತ್ರಿ ರೈತರಿಗೆ ಭತ್ತ ಎಲ್ಲ ಬೆಳೆಯೋದು ಬಿಟ್ಬಿಟ್ರೆ ಇವಾಗ ಅಡಿಕೆ ಒಂದು ಬೆಳೆದ್ರೆ ಊಟ ಮಾಡೋದು ಏನು ಮುದ್ದಕ್ಕೆ ಏನು ಮಾಡ್ತಾಯಿದ್ದಾರೆ? ಹಾಂ, ಜನ ಜನ ಎಲ್ಲ ಅಡಿಕೆ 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 ಅಂತ ಇದು ಮಾಡ್ತಾಯಿದಾರ.
ಅದೇ.
ಭತ್ತ ಬೆಳೆ ಯಾರು ಬೆಳೀತಿಲ್ಲ. ಹಾಂ, ಊಟ ಮಾಡೋ ಅಕ್ಕಿಗಿನ್ನು ಭತ್ತಕ್ಕೆ ರೇಟ ಇಲ್ಲ. ಅಕ್ಕಿ ಒಂದು ರೇಟ್ ಇದೆ.
ಹೌದು, ಎಲ್ಲಿ ಭತ್ತಕ್ಕೆ ಎಲ್ಲಿದೆ ರೇಟ್ ಈಗ?
ಹಾಂ,
ಸಣ್ಣ ಭತ್ತ ಎಲ್ಲ ಎರಡು ಸಾವಿರ ರೂಪಾಯಿ ಕ್ವಿಂಟಲ್.
ಸಣ್ಣ ಸಣ್ಣ ಭತ್ತಕ್ಕಿಲ್ಲ.
ಹಾ,
ಅದಕ್ಕೆ ರೈತರು ಬೆಳೆ ಮಾಡೋದು ಒಂದೇ.
ಆದ್ರೂ ಸಹಿತವಾಗಿ ನೀವು ಭತ್ತದ ಗದ್ದೆಯನ್ನ ಇಷ್ಟು ನೀಟಾಗಿ ಮಾಡ್ತಾ ಇದ್ದೀರಾ, ತುಂಬಾ ಧನ್ಯವಾದ ನಿಮ್ಗೆ ನಮ್ಮ ಕಡೆಯಿಂದ.
ಹಾಂ, ಹ್ಞೂ,
ಎಲ್ಲ ಸಿಟಿಯವರಿಗೆಲ್ಲ ಈಗ ಅನ್ನ ಬೇ ಅನ್ನನೇ ತಿನ್ಬೇಕಲ್ಲ ಮತ್ತೆ, ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ.
ಹಾಂ, ಹ್ಞೂ.
ತುಂಬಾ ಧನ್ಯವಾದಗಳು ನಿಮ್ಗೆ ಅಜ್ಜವರೇ, ಧನ್ಯವಾದಗಳು ನಿಮ್ಮ ಮಾಹಿತಿಗೆ.
ಎಲ್ಲ ರೈತ ಬಾಂಧವರಿಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.